ಪೂರ್ವದಲ್ಲಿ ಈ ದೇಶದಲ್ಲಿ ಯಾವ ಆರಾಧನಾಲಯಗಳು, ಯಾವ ಧರ್ಮದ್ದೂ ಆಗಿರ್ಬೋದು, ಹಿಂದೂಗಳ ಮಂದಿರಗಳಾಗಿರ್ಬೋದು, ಕ್ರೈಸ್ತರ ಚರ್ಚ್ಗಳಾಗಿರ್ಬೋದು, ಅಥವಾ ಸಿಖ್ಖರ ಗುರುದ್ವಾರ, ಜೈನರ ಜೈನ ಬಸದಿಗಳಾಗಿರ್ಬೋದು, ಅದು ಯಾವ ರೂಪದಲ್ಲಿ ಯಾವ ಧರ್ಮದ ಆಧಾರದಲ್ಲಿ ಇತ್ತ ಅದು ಅದೇ ರೀತಿಯಲ್ಲಿ ಯಥಾವತ್ತಾಗಿ ಮುಂದುವರಿಬೇಕು ಅಂತ ಹೇಳುವಂತಹ ಒಂದು ಕಾಯ್ದೆಯನ್ನು ಇಲ್ಲಿ ಜಾರಿಗೆ ತರ್ತಾರೆ. ಮಾಡ್ತಾ ಇರ್ತಕ್ಕಂತಹ ಈ ಸಂಘ ಪರಿವಾರ ಹಿನ್ನೆಲೆಯ ಬಿಜೆಪಿ ಸರ್ಕಾರ ಇವತ್ತು ಏನು ಮಾಡ್ತಾ ಇದೆ ಅಂತ ಹೇಳಿದ್ರೆ, ಅದರಲ್ಲಿ ಅಲ್ಲಿ ಮಂದಿರ ಇತ್ತು, ಆ ನಂತರ ಅಲ್ಲಿ ಮಸೀದಿ ಆಗಿದೆ ಅಂತ ಹೇಳುವಂತಹ ಒಂದು ವ್ಯಾಪಕ ಅಪಪ್ರಚಾರದ ಮೂಲಕ ಈ ದೇಶದಲ್ಲಿ ಒಂದು ಭಾಗ ಟ್ರಸ್ಟ್ನವರಿಗೆ, ಒಂದು ಭಾಗ ಮುಸಲ್ಮಾನರಿಗೆ, ಮತ್ತೊಂದು ಭಾಗ ರಾಮ ಜನ್ಮಭೂಮಿ ಟ್ರಸ್ಟ್ಗೆ ಅಂತ ಹೇಳಿ ವಿಂಗಡಣೆ ಮಾಡಿಕೊಂಡು ಅಲ್ಲಿ ತೀರ್ಪು ಕೊಡ್ತದೆ. ಆ ತೀರ್ಪಿನ ವಿರುದ್ಧ ಕೂಡಲೇ ಸುಪ್ರೀಂ ಕೋರ್ಟ್ ಮಧ್ಯಪ್ರವೇಶ ಮಾಡಿಕೊಂಡು ಅಲಹಾಬಾದ್ ಹೈಕೋರ್ಟ್ ಅನ್ನು ತರಾಟೆಗೆ ತೆಗೆದುಕೊಳ್ತದೆ. ಯಾವ ರೀತಿ ತರಾಟೆಗೆ ತೆಗೆದುಕೊಳ್ತದೆ ಅಂತ ಹೇಳಿದ್ರೆ, ನಿಮಗೆ ಇಲ್ಲಿ ರಾಜಿ ಪಂಚಾಯತಿಗೆ ಮಾಡಲಿಕ್ಕೆ ಅಲ್ಲ ನಾವು ನಿಮ್ಮನ್ನು ಆ ಪೀಠದಲ್ಲಿ ಕೂರಿಸಿಕೊಂಡದ್ದು. ಬಾಬರಿ ಮಸೀದಿಯ ತೀರ್ಪನ್ನು ನ್ಯಾಯಸಮ್ಮತವಾದಂತಹ ಒಂದು ತೀರ್ಪು ಇಂಡಿಯಾದಲ್ಲಿ ಸುಪ್ರೀಂ ಕೋರ್ಟ್ನಿಂದ ಬರ್ತದೆ ಅಂತ ಹೇಳಿ 2ರಿಂದ 30 ವರ್ಷಗಳ ಕಾಲ ಈ ದೇಶದ ಮುಸಲ್ಮಾನರು ಈ ದೇಶದ ಸಂವಿಧಾನ ಪ್ರೇಮಿ. ಅದೇ ರೀತಿ 1991ರ ಈ ಆರಾಧನಾ ಆಕ್ಟ್ ಜಾರಿಯಲ್ಲಿರುವಂತಹ ಸಂದರ್ಭದಲ್ಲಿ ಇಲ್ಲಿ ಸಂಘ ಪರಿವಾರ ಈಗಾಗಲೇ 3000 ಮಸೀದಿಗಳನ್ನು ಒಡೆಯುತ್ತೇವೆ ಅಂತ ಹೇಳುವಂತಹ ಘೋಷಣೆಯನ್ನು ಒಂದು ಕಡೆ ಮಾಡ್ತಾರೆ. ಅದರ ಭಾಗವಾಗಿ
ಹರಡಿ ದೇಶವನ್ನು ಒಡೆಯುವುದನ್ನು ಕಾಯಕವಾಗಿಸಿದಾಗ ಬಿಜೆಪಿಯ ಫ್ಯಾಸಿಸ್ಟ್ ಅಟ್ಟಹಾಸವನ್ನು ಈ ದೇಶದ ಸಂವಿಧಾನ ಕಾನೂನಿನಿಂದ ಮಟ್ಟ ಹಾಕಲು ಈ ದೇಶವನ್ನು ಪ್ರೀತಿಸುವ ಎಲ್ಲರೂ ಎಲ್ಲ ರೀತಿಯಲ್ಲೂ ಶಕ್ತರಾಗಬೇಕು ಎಂದು ನೆನಪಿಸಿಕೊಳ್ಳುತ್ತಾ Social Democratic Party of India Dakshina Kannada ಜಿಲ್ಲಾ ಸಮಿತಿಯು ಹಮ್ಮಿಕೊಂಡಂತಹ ಈ ಒಂದು ಅಬ್ದುಲ್ ಮಜೀದ್ ಮೈಸೂರು ತಮ್ಮನ್ನು ಅತ್ಯಂತ ಗೌರವಪೂರ್ವಕವಾಗಿ ಪೋಡಿಯಂಗೆ ಆಹ್ವಾನಿಸ್ತಾ ಇದ್ದೇನೆ.
ಹಮ್ಮಿಕೊಂಡಂತಹ ಈ ಪ್ರತಿಭಟನಾ ಸಭೆಯಲ್ಲಿ ಉಪಸ್ಥಿತಿರುವಂತಹ ನಮ್ಮ ರಾಷ್ಟ್ರೀಯ ಕಾರ್ಯದರ್ಶಿಯಾದಂತಹ ರಿಯಾಜ್ ಫರಂಗಿಪೇಟೆ ಅವರೇ, ಈಗ ತಾನೇ ತಮ್ಮನ್ನುದ್ದೇಶಿಸಿ ಮಾತನಾಡಿ, ಚರ್ಚ್, ಗುಡಿ, ಗೋಪುರ ಯಾವುದೇ ಸಮುದಾಯದಿರ್ಬೋದು, 1947 ಆಗಸ್ಟ್ 15ರಲ್ಲಿ ಯಾವ ಸ್ಥಿತಿಯಲ್ಲಿದೆಯೋ ಅದೇ ಸ್ಥಿತಿಯನ್ನ, ಯಥಾಸ್ಥಿತಿಯನ್ನ ಕಾಪಾಡಬೇಕು. ಅದನ್ನ ಯಾರು ಕೂಡ ಮಾರ್ಪಾಡು ಮಾಡಬಾರ್ದು ಅಂತೇಳಿ ಈ ದೇಶದ ಸಂಸತ್ತು ಮಾಡಿದಂತ ಒಂದು ಕಾನೂನಿದೆ. ಅಲ್ಲಿ ಹಿಂದೂಗಳಿಗೆ ಹೆದರಿಸಿಕೊಂಡು ಹಿಂದೂಗಳ ಮತವನ್ನು ಪಡೆಯುವುದು.
ಮುಸಲ್ಮಾನರನ್ನು ತೋರಿಸಿ, ಹಿಂದೂಗಳನ್ನು ಭಯಪಡಿಸಿ, ಹಿಂದೂಗಳ ಮತವನ್ನು ಪಡೆಯುವಂತ ಬಿಜೆಪಿ. ಇನ್ನೊಂದು ಕಡೆ ಕಾಂಗ್ರೆಸ್ ಬಿಜೆಪಿ ಸಂಘ ಪರಿವಾರವನ್ನು ತೋರಿಸಿ RSS ಬರ್ತದೆ, ಬಿಜೆಪಿ ಬರ್ತದೆ, ನೀವು ನಾವು ನಮಗೆ ಓಟ್ ಹಾಕಿ ನಿಮ್ಮನ್ನ ನಾವು ಕಾಪಾಡ್ತೇವೆ ಅಂತ ಹೇಳುವಂತ ಕಾಂಗ್ರೆಸ್ ಮತ್ತು ಇತರ ಜಾತ್ಯತೀತ ಪಕ್ಷಗಳು. ಹಾಗಾಗಿ ನನ್ನ ಶಬ್ದವನ್ನು ಆಲಿಸುತ್ತಿರುವಂತಹ, ನನ್ನ ವಿಚಾರವನ್ನ ನೋಡ್ತಾ ಇರುವಂತಹ ಎಲ್ಲ ಬಂಧುಗಳಿಗೆ ನಾನು ಹೇಳುವಂಥದ್ದು, ನಿಮ್ಮ ಕಾಲ ಮೇಲೆ ನಿಲ್ಬೇಕು. ನಮ್ಮ ಹೋರಾಟವನ್ನ ನಾವೇ ಮಾಡ್ಬೇಕು, ನಮ್ಮ ಸಂಘರ್ಷವನ್ನ ನಾವು ಮಾಡ್ಬೇಕು. ಯಾವ ಬೆಲೆ ತೆತ್ತಾದ್ರೂ ಇಲ್ಲಿನ ಮಸೀದಿಗಳನ್ನ, ಇಲ್ಲಿನ ಮಂದಿರಗಳನ್ನ, ಇಲ್ಲಿನ ಚರ್ಚ್ಗಳನ್ನ ಉಳಿಸ್ಕೊಳ್ಬೇಕು. ಅದು ಯಾವುದೇ ಧರ್ಮದ್ದಾಗಿರ್ಲಿ. ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಪ್ರಜಾತಂತ್ರ ವ್ಯವಸ್ಥೆಯನ್ನ, ಜಾತ್ಯತೀತ ವ್ಯವಸ್ಥೆಯನ್ನ ಉಳಿಸಿಕೊಳ್ಳುವಂತ ಕೆಲಸವನ್ನ ನಾವು ಮಾಡಬೇಕೇ ಹೊರತು ರಾಹುಲ್ ಗಾಂಧಿ ಮಾಡ್ತಾರೆ, ಸಿದ್ದರಾಮಯ್ಯ ಮಾಡ್ತಾರೆ, ಯಾರೇ ಯಾದವರು ಮಾಡ್ತಾರೆ, ಇನ್ಯಾವುದೋ ನಿತೀಶ್ ಕುಮಾರ್ ಮಾಡ್ತಾರೆ, ಸೋನಿಯಾ ಗಾಂಧಿ ಮಾಡ್ತಾರೆ, ಖರ್ಗೆ ಮಾಡ್ತಾರೆ ಅಂತ ಕಾದು ಕೂತ್ರೆ ನಿಮ್ಮ ಮಕ್ಕಳ ಭವಿಷ್ಯ ಹಾಳಾಗ್ತದೆ. 20 ಕೋಟಿ ಇರುವ ಮುಸಲ್ಮಾನರು, 5 ಕೋಟಿ ಇರುವ ಕ್ರೈಸ್ತರು, 30 ಕೋಟಿ ಇರುವಂತಹ ದಲಿತರು ಎಚ್ಚೆತ್ತುಕೊಂಡು ನಿಮ್ಮ ಹಕ್ಕಿಗಾಗಿ ನೀವು ಶಬ್ದ ಎತ್ತಿದ್ರೆ, ನಿಮ್ಮ ಹಕ್ಕಿಗಾಗಿ ನೀವು ಬೀದಿಗೆ ಬಂದ್ರೆ ನಿಮ್ಮನ್ನ ತಡೆಯುವ ತಾಕತ್ತು ಇಲ್ಲಿ ಯಾರಿಗೂ ಕೂಡ ಇರೋದಿಲ್ಲ ಅನ್ನುವಂತ ಕಟು ಸತ್ಯವನ್ನು ಅರ್ಥ ಮಾಡ್ಕೊಳ್ಬೇಕು. ಹಾಗಾಗಿ ಅನ್ಯಾಯ ಮಾಡಬೇಕು ಅಂತಲ್ಲ ನಾನು ಹೇಳ್ತಾ ಇರೋದು. ನಿಮ್ಮ ನ್ಯಾಯಬದ್ಧ ಹಕ್ಕುಗಳಿಗಾಗಿ ಬೀದಿಯಲ್ಲಿ ಹೋರಾಟ ಮಾಡಬೇಕಾಗ್ತದೆ, ಕೇಸುಗಳನ್ನು ಹಾಕ್ಬೇಕಾಗ್ತದೆ, ಜೈಲಿಗೆ ಹೋಗಕ್ಕೆ ನೀವು ತಯಾರಾಗಬೇಕಾಗ್ತದೆ, ಹುತಾತ್ಮರಾಗಕ್ಕೆ ನೀವು ತಯಾರಾಗಬೇಕಾಗ್ತದೆ. ಅಲ್ಲಿಯವರೆಗೆ ಇಲ್ಲಿ ನ್ಯಾಯ ಸಿಗೋದಿಲ್ಲ, ಅಲ್ಲಿಯವರೆಗೆ ಇಲ್ಲಿ ನ್ಯಾಯ ಸಿಗೋದಿಲ್ಲ. ಜೈಲಿಗೆ ಹೋಗಕ್ಕೆ ತಯಾರಾಗಿ, ಜೈಲಿಗೆ ಹೋಗಕ್ಕೆ ತಯಾರಾಗಿ ನೀವು, ಲಾಠಿ ಏಟು ತಗಲಿಕ್ಕೆ ತಯಾರಾಗಿ ನೀವು, ಸಂಘರ್ಷ ಮಾಡಲಿಕ್ಕೆ ತಯಾರಾಗಿ ನೀವು. ನಿಮ್ಮ ನ್ಯಾಯಬದ್ಧ ಹಕ್ಕು ಸಿಗ್ಬೇಕಾದ್ರೆ ಈ ಯಾವನೋ ಕಾಂಗ್ರೆಸ್ ಅವರು ಅಥವಾ ಯಾವುದೇ ಈ ರಾಜಕೀಯ ಪಕ್ಷಗಳು ನಿಮ್ಮ ಮತವನ್ನು ಲೂಟಿ ಹೊಡಿತಾರೆ ಹೊರತು ನಿಮ್ಮ ನ್ಯಾಯಕ್ಕಾಗಿ ಒಂದು ಶಬ್ದ ಇವರು ಮಾತಾಡೋದಿಲ್ಲ ಅನ್ನುವಂಥ ಕಟು ಸತ್ಯವನ್ನು ಅರ್ಥ ಮಾಡಿಕೊಂಡು ಇನ್ನು ಮುಂದೆ ನಿಮ್ಮ ಕಾಲ ಮೇಲೆ ನೀವು ನಿಲ್ಬೇಕಾದಂತ ಜವಾಬ್ದಾರಿಯನ್ನು ನೀವು ಹೊರಬೇಕು, ಸಂಘರ್ಷ ಮಾಡಬೇಕು. ಇವತ್ತಲ್ಲ ನಾಳೆ ಸಾಯ್ಬೇಕು ಬಂಧುಗಳೇ.
ಜಿಂದಾಬಾದ್ ಜಿಂದಾಬಾದ್ SDPI ಜಿಂದಾಬಾದ್. ಭಾರತ ದೇಶದ ದ್ವೇಷವ ಬಿತ್ತುವ, ಭಾರತ ದೇಶದ ದ್ವೇಷವ ಬಿತ್ತುವ ಹಿಟ್ಲರನ ಸನಿ ಸಂತನಿಗಳೇ, ಬಾಬರಿ ಮಸೀದಿಯ ನೆಲಸಮ ಮಾಡಿ ಭಾವೈಕ್ಯತೆಯನ್ನ ಕೊಂದು ಬಿಟ್ಟಿರಿ. ಧಿಕ್ಕಾರ ಧಿಕ್ಕಾರ, ಸಂಘ ಪರಿವಾರಕ್ಕೆ ಧಿಕ್ಕಾರ, ಸಂಘ ಪರಿವಾರಕ್ಕೆ ಧಿಕ್ಕಾರ. ದಿನ ಬೆಳಗಾದರೆ ದ್ವೇಷವ ಕಾರುವ ಸಂಗಿಕೂಟದ ಗೂಂಡಗಳೇ, ಮಸೀದಿಯನ್ನ ಗುರಿಯಾಗಿಸಿ ನೀವು ಮುಸಲ್ಮಾನರನ್ನು ಕೆಣಕುವುದಾದರೆ ನಿಮ್ಮಯ ನೆಮ್ಮದಿ ಮರೆತು ಬಿಡಿ, ಇಲ್ಲವೇ ಕುರ್ಚಿಯ ಬಿಟ್ಟು ಬಿಡಿ. ಧಿಕ್ಕಾರ ಧಿಕ್ಕಾರ, ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ. ಬಾಬರಿ ಮಸೀದಿ ನಮ್ಮದೇ, ಜ್ಞಾನವ್ಯಾಪಿಯು ನಮ್ಮದೇ, ಮಲಲಿ ಮಸೀದಿಯು ನಮ್ಮದೇ, ಎಲ್ಲ ಮಸೀದಿಯು ನಮ್ಮದೇ. ಸಮಯಕ್ಕಾಗಿ ಕಾಯುವೆವು, ಎಲ್ಲವ ಮರಳಿ ಪಡೆಯುವೆವು. ಸಮಯಕ್ಕಾಗಿ ಕಾಯುವೆವು, ಎಲ್ಲವ ಮರಳಿ ಪಡೆಯುವೆವು. ಜಿಂದಾಬಾದ್ ಜಿಂದಾಬಾದ್, SDPI ಜಿಂದಾಬಾದ್. ದನವ ಮೇಯಿಸಿ ಬಂದ ನೀವು ಮಾನವೀಯತೆಗೆ ಕೊಳ್ಳಿಯನ್ನಿಟ್ಟು ಮೂಲ ನಿವಾಸಿಗಳಾದ ನಮ್ಮನ್ನು ದೇಶವ ಬಿಟ್ಟು ಓಡಿಸುವುದಾದರೆ ಕಣ್ಣನ್ನು ಮುಚ್ಚಿ ಕೈಯನ್ನು ಕಟ್ಟಿ ಸುಮ್ಮನೆ ಕಣ್ಣನ್ನು ಮುಚ್ಚಿ ಕೈಯನ್ನು ಕಟ್ಟಿ ಸುಮ್ಮನೆ ಕೂರಲು ಸಾಧ್ಯವಿಲ್ಲ. ಧಿಕ್ಕಾರ ಧಿಕ್ಕಾರ, ಫ್ಯಾಸಿಸ್ಟ್ ಸರ್ಕಾರಕ್ಕೆ ಧಿಕ್ಕಾರ. ದೇಶದ ಮಾರುಕಟ್ಟೆಯಲ್ಲಿ ಪ್ರೀತಿಯ ಅಂಗಡಿ ತೆರೆಯಲು ಹೊರಟವರೇ, ನ್ಯಾಯವನ್ನು ಮುಚ್ಚಿ ಹಾಕಿ ಸಂಘ ಪರಿವಾರವನ್ನು ಓಲೈಕೆ ಮಾಡಿ ನೀವು ತೆರೆಯುವ ಅಂಗಡಿಯಿಂದ ಭಾರತ್ ಜೋಡೋ ಸಾಧ್ಯವಿಲ್ಲ, ಭಾರತ್ ಜೋಡೋ ಸಾಧ್ಯವಿಲ್ಲ. ಧಿಕ್ಕಾರ ಧಿಕ್ಕಾರ, ನಕಲಿ ಜಾತ್ಯತೀತರಿಗೆ ಧಿಕ್ಕಾರ. ಅನ್ಯಾಯದ ವಿರುದ್ಧ ಮೌನವ ವಹಿಸಿ ಪ್ರೀತಿಯ ಅಂಗಡಿ ತೆರೆಯುವುದೆನ್ನುವ ಕನಸನ್ನು ನೀವು ಬಿಟ್ಟು ಬಿಡಿ.